ಒಂಜಿ ಗುತ್ತುದೆಲ್ಲಡು ಗಡಿಪತ್ತಿನ ಅಕುಲು ಉಪ್ಪುವೆರ್, ಅಕಲೆಗ್ ಒಂಜಿ ಆತ್ ಕ್ರಮಕುಲು ಉಂಡು.
ಹ್ಞೂ
ಈ ಸೂತಕದ ಅಕುಲು ಪೂರ ಬರಂದೆ ಲಕ ಅಕುಲು ಅಟಿಲ್ ಮಲ್ತಿನ ನುನಂದಿನ ಅಂಚಿತಿನ ಬರ ಕ್ರಮಕುಲು ಉಂಡು. ಒಂಜಿ ಗಡಿಕಾರ ವಾ ರೀತಿದ ಈ ಶುದ್ಧಾಚಾರ ಅಥವಾ ನನ್ನ ಸೂತಕ ಒಂದು ಜನ.
ಗಡಿ ಆನಗನೆ ಆಯೆ ಸರ್ವತ್ರ ಪರಿತ್ಯಕ್ತ ಮಲ್ತದ ಸಮಾಜಗೂ ತನ್ನನ್ನು ತಾನು ತ್ಯಾಗ ಮಲ್ತನ್ನ ಒಂಜಿ ವ್ಯಕ್ತಿತ್ವ ಉಂಡು ಗಡಿಬತ್ತಿನಾಗ.
ಹಾಂ ಹ್ಞೂ ಹ್ಞೂ ಹಾಂ
ಆ ರೀತಿ ಬದುಕೋಡು.
ಹಾಂ
ಕಾಶಿಗೆ ಪೋಪರು, ಗಂಗೆಡು ಮೀಪರು,
ಹ್ಞೂ ಅಂದ್
ಗಂಗೆ ಮೈಲಾಪರೆ, ಪಾಪಿನ ಪಾಪ ಪರಿಹಾರ.
ಹ್ಞೂ ಕಮ್ಮಿ ಆಪುಂಡು. ಹ್ಞೂ
ಗಡಿಬತ್ತಿನಾಗ ವಾ ಮೈಲೆಲ್ಲಜ್ಜಿ.
ಹ್ಞೂ ಆ ತಾಂಡಲ ಇನಿಕ್ಲ ಅಕುಲು ಅಟಿಲ್ ಮಲ್ಪಲೆಕ್ಕಜ್ಜಿ ಮಲ್ತಂಡಲ ಅವೇನು ಉನ್ಪಿಲೆಕ್ಕ ಇಜ್ಜಿ.
ಅವು ಆ ಕಾಲೋಡು ಅಕಲಕಲ ಅಸ್ತಿತ್ವ ಅಕುಲು ಮಲ್ತಿಲಕ ಉನ್ಪಿಲ ಗೆಜ್ಜಿನ ಪಂಡ ಮಲ್ತಿನಿ ಪೂರ ಆ ಕಾಲಕ್ಕೂ ಅಕ್ಕಕಲ ಅಸ್ತಿತ್ವ ಸಿದ್ಧಪಡಿಸ್ಯಾರ ಬತ್ತಿನ ಮಾತ ಕ್ರಮಕುಲು.
ಹ್ಞೂ
ಆಯೆ ಸ್ವಯಂ ಪಾಕದ ಯಾವಡೊಂದುಂಡು, ತನ್ನ ಅಡಿಗೆನ್ ತಾನೇ ಮಲ್ಪಡೊಂದುಂಡು ಅನಿವಾರ್ಯ ಸಂದರ್ಭ.
ಹ್ಞೂ ಅತ್ತ ಇತ್ತ ಇರೇನೇ ತೋಣುಂದಾಂಡಲ್ಲ ಈರು ಬೇತೆ ಹೆಂಗ್ ಗೊತ್ತಿತ್ಲ ಕೂಡ ಅನಸ ಮಲ್ಪುನ ಇಜ್ಜಿ.
ದಾಯಿಗೆ ಆ ಅಂಚ ಕೇಂಡರು.
ಹಾಂ
ಹ್ಞೂ ಆಯ ಆಯನ ಚಾ ಐಟು ಒಂಜೇ ಬತ್ತಿ ನೆಂಜಿನ ಅಂದ್ ಕೇಂಡ ನಿಖರವಾಯನ ನ್ಯಾಯ ನಿರ್ಣಯ ಕಾರ್ಯ ಆದಾಯ ಬದುಕೊಂಡಿರ್ತೀನಿ ಹತ್ರ ಆಯನ ಅನೋರ್ಯನ ಅನ್ನಾಹಾರ ಪೂರಿ ಕೂಡಲೇ ಋಣಾತ್ಮಕವಾದ ಆಯ್ ಋಣ ಬರ್ಪುಂಡು.
ಹ್ಞೂ ಹ್ಞೂ ಓ ಅಂಚ ಹಾಂ
ಆಯ್ ಸ್ವಯಂ ಪಾಕ ಮಲ್ಪುಡು ಪನ್ಪಿನೈಕ್ ಆಯನ ಧರ್ಮಪತ್ನಿನ ಬುಡ್ತು ಯಾನತೆ ಓಲ್ ಪೋಯ್ಡಲ ಬತ್ತೆ ಅಲ್ ಮಲ್ತಿನ ಮಲ್ಪುನು ದಯನ್ ಕೇಂಡ ಇಜಿಂಡ ಯಾನ್ ಪೋಪುಂಡೆ ನಡಿಗೆನೆ ಅಮಲ್ತುಂಡು ದಯ ಕೇಂಡ ಆಯನ ಚಾವಡಿಡು ಒಂಜಿ ನ್ಯಾಯ ಬತ್ತನು.
ಹ್ಞೂ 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 ಹ್ಞೂ
ಆ ನ್ಯಾಯ ನಿರ್ಣಯ ಮಲ್ಪುನಗ ಆ ರಡ್ಡು ಕಡೆ ತಕಲೆಗಲ ಆಯಾಗ ಆಯಡ ಆ ರೀತಿಡ್ಲ ಆಯಾಗ ಕಳ್ಳ ಋಣಾತ್ಮಕ ವಾಯನ ಒಂಜಿ ದಿನಕ್ಕಲ್ಲ ಒಪ್ಪೆರೆ ನುಪ್ಪುದ ಋಣ ವಾರುಣಲ ಒಪ್ಪೆರೆ ಅಲ್ಲಿ ಐಕ ಆಯ ಉಣ್ಪಿನ ಮಾತ್ರ ಪನ್ಪರೇರು ಆಯ ಒಂಜಿಗೆ ಜಾಮೀನು ಪಾಡ್ರೆ ಅಲ್ಲಿ
ಹ್ಞೂ ನುಪ್ಪುದ ಋಣ ಅಂತೂ ಪರವಲ್ಲಿ. ಹಾಂ ಹಾಂ ಹಾಂ
ಜಾಮೀನು ವೈಕಲ ಪಾಡ್ಲೆ ಕಜ್ಜೆ ಋಣಾತ್ಮಕವಾದ ಒಯ್ಟು ತಿಕ್ಕಿದು ಪೂರ್ಣ ಉಂಡು.
ಹ್ಞೂ
ಒಂಜಿ ವೇಳೆ ಈರಿಗೆ ಸಾಲ ಎತ್ತೊಂಡರು ಹಿರೇ ಜಾಮೀನು ಪಾಡಿ ಹಿರೇ ಈ ಸೋತರನ್ನು ಗೊತ್ತಂಡ ಹಿರೇ ಕಾಸು ಕೆಟ್ರ ಬಲ್ಲಿ ಯಾನ್ ಕೊರಡು ಅಂಚೆ ನೂರು ಜನ ಜಾಮೀನು ಮಾಡಿ ಮನೆ ಗೊತ್ತದಿಲ್ಲ ಖಾಲಿ.
ಹ್ಞೂ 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 ಹ್ಞೂ
ಒಂಜಿ ಮರಣದಡೆ ಪೋಪಿ ಮರಣದಡೆ ಪೋನಗ ಒಂಜಿ ಮರಣ ದೆತ್ತದು ಪೊತ್ತಾಯನೆಟ್ಟ ಉಂತಾದ ಬರಡುಂದುಂಡೆ.
ಹ್ಞೂ ಹ್ಞೂ
ಅವಳು ಎಲ್ಲ ಸಾವು ನಿರ್ಣಯ ಮಲ್ಪುನಾಗ ಅವಳು ಖರ್ಚಿ ಕಾಸಿಚಿನ ಐಕ್ ಬದ್ದೆ ಉಡುಂದುಂಡು.
ಹ್ಞೂ
ಐನ್ ಮಲ್ತಾದ ಎಲ್ಲೇ ಮಟ್ಟಿನ ಮಲ್ಪಾದ ಬರ್ಪಿನ ಉತ್ತರದಾಯ್ತು ಆಗುಂಡು ಆಗ ಆತಿ ಧರ್ಮ ಜವಾಬ್ದಾರಿಲು ಉಂಡು.
ಹ್ಞೂ
ಇಂದು ದಾಯಂದು ಕೇನಂಡ
ಇತ್ತ ಗಡಿಪತ್ತಿನಕುಲು ಮರಣದ ಇಲ್ಲದ ಉಲೈ ಪೋರೆ ಉಂಡು ಅವಕಾಶ ಉಂಡು.
ಯಾನ್ ಪೋಪೆ ಯಾನ್ ಕೋಡೆಲ್ಲ ಪೋತೆ
ಹ್ಞೂ ಹ್ಞೂ ನೋಡ ಕೆಲವರು ಅನ್ಪೇರು
ಯಾನಿತ್ತೆ ಸ್ವರೂಪನ್ನೇ ನೀರು ರಿಪೀಟ್ ಮಲ್ತಿಜಾರು
ಅಗತ್ಯ ಪೂರ್ಣಂದಾಂಡ ಒಂಜಿ ತಾರದ ಮುದೆಳು ಅಂತದ್ದು ನಿರ್ದೇಶನ ಕೊರೋಲಿ ಪನ್ನು ಕೆಲವರು ಒಂಜಿ ಒಂಜಿ ವಿಚಾರ ಉಂಡು.
ಯಾನ್ ದಾದಿಕ್ ಬನ್ನೆ ಉತ್ತರ ದಿಕ್ಕಿ ಜೊತೆ ಕಾಶಿಗೆ ಪೋಪರು ಗಂಗೆಡು ಮೀಪರು
ಹಾಂ ಪಲ್ಲೆಗೆ ಹಾಂ ಮೈಲಾಪ ಗಂಗೆ ಮೈಲಾಪ.
ಗಂಗೆ ಮೈಲೆ ಆಪುಜಲ್ ಪಾಪಿನ ಪಾಪ ಪೋಪುನು
ಹಾಂ ಹಾಂ ಹಾಂ
ಅರ್ಥಾನೆ.
ಹ್ಞೂ
ಗಂಗೆ ಆತ ಪವಿತ್ರ ಏತು ಪಾಪಿನಕ್ಲಲ್ಲ ಪಾಪ ಒಂದೆತ್ತೊಂದು ಅಲ್ಲಿ ಶುದ್ಧ ಮಲ್ಪುನ ಗಂಗೆ ಐಕೆ ಕಾಶಿಗೆ ಗಂಗಾ ಸ್ನಾನ ಮಲ್ಪೇರೆ ಕಾಶಿ ಗಾ ಘಾಟಕ್ಕೆ ಪೋಪೇರು.
ಹ್ಞೂ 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 ಇಚ್
ಗಡಿಪತಿನೇ ತೂಕು ಮೈಲೆ ಉಂಡೆ ಅವು ಮಾತೆಲ್ಲ ತನ್ನಡ ಅರಗಿಸಾದು ಶುದ್ಧ ಮಲ್ತು ಕೊರ್ಪಿನಿ ಗಡಿಪತಿನೇ ಅಂಚಾಗ ವಾ ಮೈಲೆ ಲಜ್ಜಿ.
ಹ್ಞೂ ಹ್ಞೂ
ಇನ್ನು ನಮ್ಮುಲ್ಲಂಚಿ ಋಣಾತ್ಮಕವಾಯಿನ ಇನಿತ್ಯ ಬೈದಿನ ಡಂಬಾಚಾರದ ಮೈಲೆಲು ಅತ್ತು ಋಣಾತ್ಮಕವಾಯಿನಂಚಿನ ವಾ ವಿಚಾರಲ ಮಲ್ಪುಲೆ ಕಜ್ಜಿ ನಿಕ್ಯಾನುಲ್ಲೆ ಬಂದು ವಾಕ್ಯ ತಪ್ಪ ಇಜ್ಜಿ ಓಲ್ಲ ಸಭೆಟ್ಟು ಪೋದು ಸಾರ್ವಜನಿಕವಾದ ಒಂಜಿ ವಿಚಾರನು ಮಂಡನೆ ಮಲ್ಪುನ ಸಾವಿರ ಸರ್ತಿ ತೂವೋಡು ಐಟು ವರ್ಮನುತ ಸ್ವಲ್ಪ ತೊರ್ಮ ಜನ ಮಂಡನೆ ಮಲ್ತಿನ ಕಲೆಗೆಲ್ಲ ಧರ್ಮ ಪುಡು ఆయన ಧರ್ಮ ಪುಡಂದು ఆయన ದೈವಗೂ ಆ ದೈವ ಐಕ್ ಬದ್ದಾಯ ಪೋಡು ఆయన ಆಯ್ಕೆ ವಾ ದೈವದ ಗಡಿ ಅನುಸಂಧಾನ ಮಲ್ತೇನ ಐಕ್ ಬದ್ದಾಯಪೆ ಅಂಚನೆ ನಾನು ನವೀನ ಶೆಟ್ಟರಿನಲ್ಲಿ ಬರ್ತೊಂಜಿ ಒಣಸು ಗಟ್ಟಿ ಒಣಸು ಮಲ್ತು ಬರ್ಪೆ ಒಂಜಿ ನಾಲ್ಕು ಕಾಲ ಕರೀದು ಇರ್ನ ಚಾವಡಿ ಇರ್ನ ಒಂಜಿ ನ್ಯಾಯ ನ್ಯಾಯ ತಿರಿ ಬರ್ಪುಂಡು ಎಂಕಿರ ನ್ಯಾಯ ಕೊರ್ರೆ ಆಪುಂಡೆ ಈರ್ನ ತಪ್ಪು ಪುಣ ನ್ಯಾಯಡು
ಅನ್ನ ಋಣ ಪುಣೆಟೆ
ಆ ಆ ಋಣ ಇತ್ತಿನ ಹತ್ರ ಯಾನಿರೆಗೆ ವಾ ರೀತಿಡ್ಲ ನ್ಯಾಯ ಕೊರ್ರೆ ಆಪುಜಿ ಒಂಜಿ ರಡ್ನೇದಾದು ವಿಷಪ್ರಯೋಗ ಅಂತ ವಿಷಪಾಡು ಅಂತಿರ್ತಂಬುದು ಇಂಚ ನಿಖರವಾಯಿನ ಭಾರಿ ಉದಾಹರಣೆಗಳು ಇಟ್ಟುಂಡ ಎನ್ನಡ ಮತ್ತು ಆಧಾರಗಳುಂಟು. ಎಂಕೆಲ್ಲ ಊರುಡೆ ಆತನ ಒಂಜಿ ಎನ್ನ ಸಂಬಂಧಡು ಬೊಡ್ಚಿತ್ತೆ ಪನ್ಪಿನ ಅವ ಇದು ಕೈಗೆ ಭಾರಿ ಪ್ರಾಯಶ್ಚಿತ್ತಲ ಆತನು ಗಡಿಬತ್ತಿನರಿಗೆ ವಿಷವಾಡ್ದಿನ ಪಂಡ ಆ ರೀತಿ ಬದುಕದಿರಾರು ಪಣ್ಣಂತೀರಿ ನಾನು ಕನ್ನಡ ತೂತಿನಂತೆ ಹಿರಿಯಾಕುಲು ಪಂತಿನ ಕೇಂದ್ರ ಅಂಚಾದ ಪುನಃ ವಿಷಪ್ರಯೋಗ ಅಂತನು ಐಕ ಆಹಾರ ನಿಬಂಧನೆ ಬತ್ತೀನಿ ಒಲ್ಲ ಆಹಾರ ತಿನ್ನಿರ ರಡ್ಡು ಮೂಜಿನೇದಾದ ఆయన ಆರೋಗ್ಯನ ಸಂರಕ್ಷಣೆ ಮಲ್ಪುನ ದೃಷ್ಟಿ ದೀರ್ಘಾಯುಷ್ಯ ಆದಾಯ ಬದುಕೋಡು. ಮನುಷ್ಯನ ಆಯುಷ್ಯ ಪ್ರವೃತ್ತಿಗೆ ಶರೀರದ ಆರೋಗ್ಯ ಉಳಿಪಿನ ಮೂಲ ಕಾರಣವು ಆಹಾರ. ಆ ಆಹಾರನೇ ಸಭ್ಯವಾಯಿನ ಆಹಾರ ಅಂತ ತಿನ್ನೋಡು, ಸಾತ್ವಿಕವಾಯಿನ ಆಹಾರ ಅಂತ ತಿನ್ನೋಡು, ಓಲ್ ತಿನ್ನೋಡು ತನ್ನ ತನ್ನ ಇಲ್ಲಲ್ಲಿ ತಾನು ತಿಂದು ತನ್ನ ಆರೋಗ್ಯನ ಸಂರಕ್ಷಣೆ ಮಲ್ತದೆ ಏತಿರ್ನಾತಿ ಜೀವಿತಾವಧಿನ ವೃದ್ಧಿ ಮಲ್ತ ನೋಡು ಪನ್ಪಿನಕ್ಕೆ ಈ ಮೂಜಿ ಕ್ರಮಕ್ಕೂ ಬರ್ತೀನಿ.
ತೀರ್ಪಂಡರ್ ಇಲ್ಲಡೆ ಮನಸ್ಸು ಮಲ್ಪೊಡು ಇತ್ತೆ ಕಾಂಡೆ ಪಿದಾರ್ದು ಕತ್ತಲೆ ಮುಟ್ಟ ಬರ್ರಾಜಿ ಕೆಲಸ.
ಅಂದು ಹ್ಞೂ ಇದು ಮುತ್ತಿ ಮಲ್ತು ಪತ್ತ ನೋಡು ಯಾನಂಚ ಪೋಪೆ I ಕೊಂಚ ಜಾಗುಪ್ಪುನು ಅವ್ರು ಒಣಸು ಮಲ್ತ ಮಲ್ತು ಬಟ್ಟಲ್ ಮತ್ತು ಪತ್ತೊಂದು ಪೋದು ತನ್ನ ತನ್ನ ಆರೋಗ್ಯನೂ ತನ್ನ ಆಯುಷ್ಯನೂ ವೃದ್ಧಿ ಮಲ್ತ ನೋಡು.
ಹ್ಮ್ ಹ್ಮ್ ಹ್ಮ್
ಎರಡನೇದಾದಿ ವಿಷಪಾದಿ ಪ್ರಯೋಗಲೇ ಅವಾಯ್ಡ್ ಆವಡು.
ಹ್ಮ್
ಮೂಜಿನೇದಾದ ಋಣಾತ್ಮಕವಾದ ಏನ ಋಣಕ್ಕುಲ ಪಾತರೆಗೆ ಯಾಂದಾಲಿನ ಋಣಿಜ್ಜೆ ಪಂಡ ಅರ್ಥ ಇಂಜಿನ ಇಲ್ಲ ಪತ್ತು ರೂಪಾಯಿ ತೊಂದರೆ ಏನ ಋಣ ಅಂಡು ಈರನ್ನು ಉಪ್ಪು ತಿಂದಲ್ ಋಣ ಅಂಡು ಈರನ್ನು ಸಹಾಯ ಪಡಿಯಾಡಲ ಋಣ ಅಂಡು ಆ ಋಣಾತ್ಮ ಬಂದವ್ರದ್ದು ಗಡಿ ಕಾರ್ಯ ಪೂರ ಪಿದೆ ಉಪ್ಪುನೆ ಗಡಿಬತ್ತಿನೇ.
ಹ್ಮ್ ಹ್ಮ್
ಇನ್ನು ಆ ರೀತಿ ಬದುಕು ಬಾರಿ ಬಂಗ ಬಂಡದು ಗಡಿ ಬತ್ತಿಯ ಬಂಡದು ದೈವದ ಕೊಟ್ಟಟ್ಟುಂದು ದೈವ ಕೈ ಬತ್ತು ಬೀಜ ಅಣ್ಣನ ಗಡಿ ಬತ್ತಿನೇ ಅತ್ತು ಯಾನು ಏತು ತೀರ್ನಾತಿ ಅನ್ನ ವೈಯಕ್ತಿಕವಾದ ಬನ್ಪಿನಿ ಆ ರೀತಿ ಬದುಕೆರೆ ಪ್ರಯತ್ನ ಮಲ್ತದೆ ಬದುಕದೆ ಅಂದ ಮನೆ ಅವನೇ ಐನ ಐನ ಏನನ್ನು ಆಶ್ರಯ ಅದು ಪುನಃ ಏನನ್ನು ತೂಪಿನಂಜಿನ ಸಮಾಜ ಬನೋಡ ಯಾನು ಚಂಚ ಬದುಕೋ ಇಜ್ಜಿ ಪ್ರಯತ್ನ ಒಂಜಿ ಉಂಡೆಲ್ಲ ಸರಿ ಅತ್ತೆ.
ಹ್ಮ್ ಖಂಡಿತ. ಇತ್ತ ಕುಡುಂಜಿ ಇತ್ತೆ ಮಲ್ಲ ಕುಟುಂಬದ ಅನ್ವಿನಿ ಇರ್ನೂದು ಮುನ್ನೂರು ಜನ ಪುನಂಚಿತ್ತಿನಂಜಿ ಕುಟುಂಬಡು ಆಮೆ ಕರ ಬತ್ತನಂದಾಂಡ ಗಡಿಪತಿನರೆಗಂದು ಇಜ್ಜಿ ಇತ್ತ ಅವಲೊಂಜಿ ನೇಮನ ಆಪಿನಂಚಿತ್ತಿನ ಎಡ್ಡೆ ಕೆಲಸದ ಪೊರ್ತುಡು ಅರೇ ಪೋಲಿ ಒರೀ ಪೋಪಿನ ಇದಕ್ಕೆ ದಾದ ಬಾಕಿದಕುಲು ಮನ್ಪದೆ ದೂರೋಡೆ ಅಂತೋಡ
ಐಕಿತ್ತೆ ಬಂದು ಕೊಂದ ಇದಿರುತ್ತೆ ನಾಂದಿ ಕಟ್ಟುನು ಅವೊಂಜಿ ನಾಟಕ ನಾಂದಿ ಪಂಡ ಆರಂಭ ನಾಂತ್ಯನ
ಆರಂಭ
ಅರ ಮಂದು ಅರ್ಥವತನವರು ಅಪ್ಪ ನಾಂದಿ ಬಂಡದ ಅದು ಮುಕಲ ಇನ್ನು ಸುರು ತೆರನು ಯಾ ಮುರನೊಂಜಿ ಪನ್ಪಿರ ಕೋಡೆ ನಾಂದಿ ಕಟ್ಟದು ಬೈದಿರ ಇಂಗ್ಲೆಂಡ್ ಉಸರಿಜ್ಜಿ ನೆಕ್ ದಾದ ಅಂದು ಪನುಡಿಯ.
ಹ್ಮ್ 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 ಅದೇ ಪ್ರಶ್ನೆ ಬೇತೆ ದಾದ ಪರ್ಯಾಯ.
ಈ ನಾಂದಿದನಿ ಈ ನಾಂದಿನ ಸುರು ನಾಂದಿದ ಬಗ್ಗೆ ಜ್ಞಾನ ಕೊರ್ನ ಅವೇ ಪರಿಹಾರ.
ಹ್ಮ್
ನಾಂದಿ ದಾಯಕ ಬೋಡು ನಾಂದಿ ಕಟ್ಟುನ ಅನಿವಾರ್ಯ ಸಂದರ್ಭ ಬ್ರಹ್ಮಾಸ್ತ್ರ ನಾಂದಿ ಪಂಡ
ಹ್ಮ್ ಆ ಆ ಕೇರಿಗೆ ಮಲ್ಪೊಡನೆ.
ಅವು ಭಾರಿ ಅಪರೂಪಡು ಭಾರಿ ಅಪರೂಪಡು.
ಹ್ಮ್
ದಾಯಕೆಂಡ ಒರಿ ಒಂಜಿ ಸಮ ಒಂಜಿ ಸಭೆಗೆ ಮುಹೂರ್ತ ನಿರ್ಣಯ ಮಲ್ಪುನಾಗ ಆ ಕಾಲಜ್ಞಾನಿ ಅದು ಪೋಡು ಪನ್ಪುಂಡು.
ಹ್ಮ್ ಹ್ಮ್
ಈ ಪೊರ್ತು ಕೊಂಚಿನ ಘಟನೆ ಬರುವ ಅಂಚ ಪಂಡದೊಂಜಿಗೆ ಮುಹೂರ್ತ ನಿಶ್ಚಯ ಮಲ್ಪೊಡು ಪನ್ಪುಂಡು.
ಹ್ಮ್ ಹ್ಮ್
ಮುಹೂರ್ತ ದೀಪಿಕೆ ಆತ ಜ್ಞಾನ ಬೋಡಾಯಗ ಆತ ಸಾಧನೆ ಬೋಡಾಯಡ ತ್ರಿಕಾಲ ಜ್ಞಾನಿ ಆದ ಪೊಡು ಮುಹೂರ್ತ ನಿರ್ಣಯ ಮಲ್ಪುನೆ. ಪಂಚಾಂಗೊಂದು ತುಪ್ಪಿನ ಮುಹೂರ್ತ ಕೊರ್ಪಿನತ್ತು ಇಂಚಿನ ಒಂಜಿ ಘಟನೆ ಇಂಚಿನ ಒಂಜಿ ಕಾರ್ಯಕ್ರಮ ನಡಪುನಾಗ ನೆಕ್ಕು ಆ ಅಡ್ಡ ಬರು ತೆರಿದು ಮುಹೂರ್ತ ನಿರ್ಣಯ ಮಲ್ಪೊಡು
ಅಂಚಿನ ಸಾಧನೆ ಮಲ್ತುಪ್ಪೊಡು
ಆ ಮಲ್ಪೊಡು ಆಯ ಮುಹೂರ್ತ ಕೊರೊಡು. ಅಂಚಿನ ಸಂದರ್ಭದ ಅನಿವಾರ್ಯ ಬರ್ ಕಟ್ಟಿರ್ನೇ ಬರ್ಪುಜಿ ನಾಂದಿ. ಇನಿ ಮದ್ಮೇಡು ತುಲೆ ಮಾತೆರ ಕೈಟ್ಲ ಮಂಜಲ್ದ ನೂಲ್ಲ ಓಡೆ ಮುಟ್ಟ ಅಪಸಿತ ವೇದ ವೈದಿಕ ಮಾತ ನೆರ್ಪೆರತೆ ಅವು ಇಂಜಿನೆ ಅವೈದಿಕ ತುಳುವೇರು ವೈದಿಕ ಮಾತ ಕೆಲವು ಮಾತ ಚರ್ಚೆಲು ಉಂಡತೆ ಅವು ಇಂಜಿನ ಕಟ್ಟುನು ಇಂಜಿನೆ ಅವೈದಿಕತೆ ನಾಂದಿ ವೈದಿಕತ್ತ
ಹ್ಮ್ ನನ್ನ ಖಂಡಿತ.
ನಾನು ಏನಕ್ಕೇನು ಅಗತ್ಯದ ಸಂದರ್ಭಡು ವೈದಿಕ ಆಪುಡು,
ಅತ್ತಿತ್ತೆ ಬೇತೆ ದಾದ. ಹ್ಮ್
ಬೇತೆ ಸಂದರ್ಭಡು ವೈದಿಕ ಅವು ಸರಿಯೇ. ಚರ್ಚೆ ಅನುಸರಣೆ ಅನುಸಂಧಾನ ಅನುಶಾಸನ ಒಂಜೇ ಲೆಕ್ಕ ಬರು.
ಹ್ಮ್
ಇಲ್ಲ ಅನುಶಾಸನ ಮಲ್ಪುನೆಟುಪ್ಪು ನಂದೇ ಅವುಜ್ಜಿ.
ಖಂಡಿತ.
ಅಪಗೀರು ಕುಟುಂಬದ ಕುಲು ಮುನ್ನೂರು ಜನ ಸೇರ್ದು ಅಕಲೆಗೆ ಒಂದು ಒಂದು ಫಣ್ ಫನ್ಪರ್ ಒಂಜಿ ಮಲ್ಲ ಕುಟುಂಬ ಅಡೆ ನಡತುಂಡು.
ಹ್ಮ್ ಅಂದು ಹ್ಮ್
ಐನೆತ್ತಿತ್ತೆ ಪೂರ್ವ ಪಕ್ಷ ನಿರ್ಣಯ ಬನ್ನಿ ಒಂಜಿ ತಾರೆ ರಡ್ಡು ತಾರೆ ಮೂಜಿ ತಾರೆ ನಾಲ್ ತಾರೆ ಐನ್ ತಾರೆ ಆಜಿ ತಾರೆ ಮುಟ್ಟದ ಕನೆಕ್ಷನ್ the ಕುಟುಂಬ ಕೆರ್ಲೊಪ್ಪು ರೈಟ್.
ಹ್ಮ್ ಅಂದು
ಈಗ ಅತ್ಯಂತ ಸುರಳವಾಯಿನ ಮಾರ್ಗ ಎಂಜಿನ ಕಲ್ನೆ ಒಂಜಿ ಆ ಏರು ಆ ಮುಟ್ಟದ ತಾರೆ ಐನು ಅಕಲ ಅಶೌಚೊಗು ದೀದು ಒರಿನಕಲಿನ ಸೇರ್ಸವನು ಗಡಿ ಬತ್ತಿನಕಲು ಅರ್ನ ಬೇಲೆಗೆ ಆ ನಿರ್ಣಯ ಮಲ್ಪೊಡು.
ಹ್ಮ್
ಇಲ್ಲಲ್ಲಿ
ಅವು ಒಂಜಿ ಲಡಾಪುಂಡ ನೀರು ಪನ್ಲೆಕ್ಕ ಮಾತೆರ್ಲ ಸೇರ್ದು ಮಲ್ಪೊಡ್ಚ
ಮಲ್ಪೊಡು ಮಾತೆ ಇರ್ಲಿ ಆ ಇಲ್ಲ ಸಮಾಜಕ್ಕೂ ನಿರ್ಣಯ ಮಲ್ಪುನಗ ಮಾತೆರ್ಲ ಸೇರ್ ಮಲ್ಪೊಡು. ಆ ಇಲ್ಲದ ಕುಟುಂಬಿಕರು ಪೂರ ಗಡಿಪತಿಯ ನಿರ್ಣಯ ಒತ್ತುನ್ನ ಐಕೆ ಸಮಾಜ ನಿರ್ಣಯ ಬಡ್ಚಿ ವಾ ಏರ್ ಬನ್ನಿ ಬೆಲ್ಲಿಂದು ಆ ಕುಟುಂಬ ಮುನ್ನೂರು ಜನಲ ಏಕಪಕ್ಷೀಯವಾದ ನಮೈ ನಿರ್ದು ಇತ್ತೆ ಮಲ್ಪುಜೇರೆ ಪತ್ತನಾಜೆಗೆ ನಮ್ಮ ಭೂತೋಗು ಆ ಊರುಗಳ ಪಂಡ್ರೆ ಜಾದಿನ ಕೋರಿ ಬತ್ತ ಮಲ್ಪುಜೇರೆ ಹೇಳಿಕೆ ಉಂಡು ಐಕೆ ಹೇಳಿಕೆ ಮಲ್ಪುರೆ.
ಮಲ್ಪ ಅವಕಾಶ ಉಂಡ ಹ್ಮ್ ಅಂದು ನಾನು
ಹಾಂ ಎಲ್ಲ ನೀ ಪರ್ಬ ಚೌತಿ ಇಂಚಿನ ಅಣಿ ಅಂಕಲ್ಲ ಇಂಚಿನ ಕೋಲ ಎಂಕಲ್ಲ ಏಪ್ರಿಲ್ ಇರುವತ್ನಾಲ್ಕು ಆನಿ ಹೇಳಿಕೆ ಯಾರುಂಡೆ
ಆ ಫಿಕ್ಸ್
ದಾಯಕ ಪೂಜಿ ಇತ್ತೆ ನಡಪೂಜೆ ಮಸ್ತ್ ಇಲ್ಲ ತೀರ ಇಲ್ಲ ನಡಪು.
ಅಂದ್
ಇಂಚಿನ ದಿನಕ್ಕೂ ಇಂಚಿನ ಕಟ್ಟು, ಇಂಚಿನ ದಿನಕ್ಕೂ ಇಂಚಿನ ಕಟ್ಟು ಪನಿಯರಜ್ಜಿ. ಸಂಕ್ರಾಂತಿಗೆ ನಿರ್ಣಯ ಉಂಡೆ ಈತ್ ಪೊರ್ತುಗು ಬತ್ತನ ಸಂಕ್ರಾಂತಿ ಹಬ್ಬ ಪೂ ಬತ್ತೊಂದು ಬರ್ಪೇರು ಕುಟುಂಬದವರು. ಅವಾಗ ಅಂಚಿನ ಕುಟುಂಬ ಸೇರೋದು ಆ ಇಲ್ಲಿಗೆ ಮಲ್ಪೊಲೆತ್ತೆ.
ಖಂಡಿತ
ಗಡಿಪತ್ತಿನಾರೆಂಚಲ ಉಜ್ಜಲ ಮುಟ್ಟುನಾರೆಂಚಲ ಉಲ್ಲೇರು ಅರೆ ಗಡಿ ಆತನು ಯಜಮಾನಿ. ಒರಿನರಿಗೆ ಒತ್ತು ಸಹಾಯಕ ದಕ್ಕಲೆ ನೈಟ್ ಸೆಲೆಕ್ಟ್ ಮಲ್ಪೆರ ಬಲ್ಯ ಬೊಡ್ಚಿ ಅವಲ ಬೊಡ್ಚಿ ಐಕೊಂಜಿ ನಾಲ್ ಜನ ಸೆಲೆಕ್ಟ್ ಮಲ್ಪೋಡು. ನಿಕ್ಲೆಗ್ ವಾ ಜತ ಶಮಿತ ಶೌಚ ಬರ್ಪುಜಿ, ಜಾತ ಶೌಚ ಮೃತ ಶೌಚ ಬರ್ಪುಜಿ ನಿರ್ಣಯ ಮಲ್ತದೆ. ಆತ ಜನಕ್ಕೂ ದೈವದ ಪ್ರಸಾದ ಕೊರ್ನ ದೈವದ ವಾರ್ಷಿಕ ನಡಾವಳಿ ಡೈ ನಿರ್ಣಯ ಮಲ್ತ ನಾ ಪೂಜೆ.
ಖಂಡಿತ. ಹ್ಮ್ ಅವೊಂಜಿ ಅವಕಾಶ ಉಂಟು.
ಆವಾಗ ಸರಳ ಸೂತ್ರ ತುಳುವ ಆರಾಧನೆ ಮಾತೆಲ್ಲ ಕ್ರಿಸ್ಟಲ್ ಕ್ಲಿಯರ್ ಬಂತೇರೆ. ನಮಾಯಿನ ಜಟಿಲ ಹೋಗೊಂದರ್ಪಿನ್, ನಮಾಯಿನ ಜಂಜಾಟ ಹೋಗೊಂದರ್ಪಿನ್ ಏನು ಮಲ್ತದು ನು ಮಲ್ತನ್ನ
ತೀರ್ಮಾನ ಬರಲಿ ಒಮ್ಮತೋಡು.
ಕುಟುಂಬದ ವ್ಯವಸ್ಥೆ, ಸಮಾಜಕ್ಕೂ ಗ್ರಾಮ ಸಾನ್ನಿಧ್ಯ, ಗ್ರಾಮ ಸಾನ್ನಿಧ್ಯ ನಿರ್ಣಯ ಬಂದಾಗ ಗ್ರಾಮಡೂರಿ ಮೂಲ್ಯ ಪೂಜಾರಿ ಆಯಾಗ ಎಣ್ಣೆ ಅದು ಪುಣ ಆಯಾಗ ಸೌತ ಕಜ್ಜಿ, ದರಿಪುನಾಯಕ ಸೌತ ಕಜ್ಜಿ, ಕಡಿಬತ್ತಿನಾಯಕ ಜಿವೋಲ್ ಬತ್ತನ ಮೈಲೆ ಐನ ನಿಟ್ಟ ಕಟನಿಟ್ಟವಾದ ಪಾಲನೆ ಮಲ್ತೇರ್ನ ದರಿಪುನಂಚಿನ ಮುಕ್ಕಾಲ್ದಿ ಐದು ಬಿದೈ ಅತೆ.
ಹ್ಮ್ ಹ್ಮ್ ಅಂದ್ ಹ್ಮ್ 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 ಅಂದ್ ಖಂಡಿತ.
ಹಾ ಗಡಿಬತ್ತಿನೇ ಐದು ಬಿದೈ
ಹ್ಮ್ ಕಟ್ಟನೆ ಸಮಕ್ಕಲೆ ಅಂದ್.
ಬೊಕದದೆ ಆಯ್ ಆ ಎಣ್ಣೆ ಬತ್ತದ ಸೂತಕ ಆಚರಣೆ ಐಕ್ಯನ್ನ ವಿರೋಧ.
ಹ್ಮ್
ಎಣ್ಣೆ ಬತ್ತದ ಗಡಿ ಬತ್ತದ ಸೂತಕ ಆಚರಣೆ ಮಲ್ಪಣ ಕನ್ನಡ ತುಯ್ಯ ಕಂಕಣ ಪಂಡ ಅರ್ಥ ಇಂಜಿನಿ ಅವರು ಕಂಕಣ ಧಾರಣೆ ಮಾಡಿದವರು ಪಂಡದಾದ ಒಂಜಿ ಕೆಲಸಕ್ಕೂ ದೀಕ್ಷೆ ಮಲ್ತೊಂಡೇನು ಅತ್ತ ಆ ದೀಕ್ಷೆ ಮಲ್ತಿ ಬೊಕ್ಕ ಐಕ್ ಅಡೆತಡೆ ಬರ್ರೆ ಉಂಡ ಎನ್ನ ಜೀವನ ನೀಡ್ತು ಬೊಕ್ಕ ದೈವದ ಸೇವೆಗೆ ಮೀಸಲ್ದಿಯ ಅಂತ ಬಂದು ಪತ್ತೆಂದೆದುರು ಪೂವರಿ ಪತ್ತದ ದೈವದ ಒತ್ತೊನಿ ಬೊಕ್ಕ ದೈವ ತಾನೇ ನನ್ನ ಸ್ವೀಕಾರ ಮಲ್ತೆನ್ನ ಬಸವೇ ತತ್ತಡನೆ ನಾಲಾಯಿಗೆ ನಿನ್ನ ನಾಲಿಗೆ ಆಂಬಾಯ್ದಿವೆ ಒರಿನ ಕುಲ್ದಿಯರೆಜ್ಜಿ ಬಣ್ಣದ ವಾಕ್ಯ ಕೊರಿಬೊಕ್ಕ ఆయన ಸ್ವೀಕಾರ ಮಲ್ತ ఆయన ಪುರಪುಲೆತ್ತಿ ಬೊಕ್ಕ ಆಯಗ ಮೈಲುಂಡೆ
ಹ್ಮ್ ಅಂದ್ ಹೆಚ್ಚು ಬರ. ಹ್ಮ್ ಹ್ಮ್ ಹೆಚ್ಚು ಖಂಡಿತ.
ಬೊಕ್ಕ ಓಲುಂಡು ಜಂಜಾಟ ನಮ್ಮ ಮಲ್ತೊಂದಿನಿ ಜಂಜಾಟ ನಮ್ಮ ಮಲ್ತೊಂದಿ.
ಸರಿ, ತೀರ ಸಂಕ್ರಾಂತಿದ ಬಗ್ಗೆ ಬಂಡರು ವಿಶೇಷವಾದ ಒಂಜಿ ರಾಜಂದೈವ ಒಪ್ಪುನಂಚಿತ್ತಿನ ಒಂಜಿ ಇಲ್ಲಡು ಸಂಕ್ರಾಂತಿ ವಾ ಪೊರ್ತು ಮಲ್ತಂಡ ಎಡ್ಡೆ.
ಸಂಕ್ರಾಂತಿ ರಡ್ಡು ಪೊರ್ತುಗಳೆಲ್ಲ ಉಂಟು, ಕಾಂಡೆಲುಂಡು ಬಯ್ಯಗಲುಂಡು ದಲ್ ತಪ್ಪುಜ್ಜಿ. ಅಂಡ ಸಂಕ್ರಾಂತಿ ಏತು ಪೊರ್ತುಗು ಸುರುವಾಪುಂಡು ಪನ್ಪಿನ ಉಪ್ಪುಂಡು. ಹೆಚ್ಚದ ಸಂಕ್ರಾಂತಿ ಕೆಲವು ಕಾಂಡೆ ಪತ್ತೊಂಜಿ ಗಂಟೆಗೆ ಮುಗಿಯುಂಡು.
ಬಟ್ ಕೆಲವರು ಪನ್ಪಿನ ಕೇಂದಿನ ಒಂಜಿ ಪದ್ರಾ ಗಂಟೆದಲ್ಲಿ ಮುಗಿಂಡ ಎಡ್ಡೆ ಅನ್ನೋ.
ಅವು ತುಲೆ ಆಡು ಭಾಷೆಡು ಶಾಸ್ತ್ರ ಪ್ರಕಾರ ಸೂರ್ಯನ ಅದನ್ನೆತ್ತಿ ಕಡತಿ ಬೊಕ್ಕ ಬಲ್ಲಿ ಇಂದು ಸಂಕ್ರಮಣ ಓತ್ತು ಸಂಕ್ರಮಣ ಪಂಡ ಅರ್ಥ ಇಂಜಿನ ಬಲ್ಲೆ ಇಜ್ಜಿ ಇಜ್ಜಿ
ಕುಡಂಜಕ್ಕೆ ಪೋಪಿನ್ ಪ್ರವೇಶ ಸಂಕ್ರಮಣ.
ಚಲನೆ
ಹಾಂ ಅದೇ ಕುಡಂಜಕ್ಕೆ ಪೋಪಿನ ಇಂದು ಕುಡಂಜ ಹಾಂ
ಪೋಯ್ದಾತುಜಿ ಪೋದಾತುಜಿ ಆ ಸಿಂಗೋಡೆ ಬಂಡದ
ಆರಂಭ ಒಡೆಪು ತಿಂಗಳು ಒಡೆಪುನ.
ಬುಡ್ಪಲೇನು ತಿಂಗಳು ಒಡೆಪುನ ದಿನ ಒಂಜಿ ಸಿಂಗೋಡೆ ಕೊರ್ನೆ ಅಲ್ಪ ಸಿಂಗೋಡೆ ಮುಟ್ಟಾಪಣ ಪಂಡ ತಿಂಗೊಲ್ದ ಸುರುಟ ಆಳನ್ ಮಲ್ಪಡ ಅಂದ್. ಅಪ್ಪ ಸಂಕ್ರಮಣ ಪಂಡದಾದ ಕೆಂಡ ಒಂಜಿ ವೃತ್ತೊಡ್ದು ಒಂಜಿ ವೃತ್ತೊಡು ಒಂಜಿ ಪರಿಭ್ರಮಣ ಬತ್ತದು ಆ ಪಾಯಿಂಟ್ಗೆ ಬತ್ತು ಉಂತುದು ನನೊಂಜಕ್ಕೆ ಪಜ್ಜೆ ದೀತಿಜಿ ಆ ರ ಆ ಒಂಜಿ ಇಂಚ ಬತ್ತದು ಐಕೆ ಸೇರ್ನಂಚಿನ ಪುಡ್ತು ಸಂಕ್ರಮಣ ಕಾಲ.
ಹ್ಞೂ ಹಾಂ ಹ್ಞೂ
ಸಂಕ್ರಮಣ
ಹ್ಞೂ
ಮುಪ್ಪತ್ತು ದಿನ ತೊಂಜಿ ಸರ್ಕಲ್ ಅಪಗ ಅವು ಏತು ಪೊರ್ತುಗ ಆ ಪೊರ್ತು ಸೇರುನು ಪನ್ಪಿನ ತೂವೋಡು.
ಹ್ಮ್
ಇದು ತಪ್ಪು ನವಲು.
ಹ್ಮ್
ಉದಯಗು ಸಂಕ್ರಾಂತಿ ಇತ್ತಲ್ಲ
ಹ್ಮ್
ಆನಿ ಬೈಯಾಗ ತಿಂಗಳೊಡೆ ಸ್ಟಾರ್ಟ್ ಆದಿತ್ತು ಎರಡು ಗಂಟೆ ಇರ್ಬೇಕ ಆ ಸಂಕ್ರಮಣ ಅವಾಯ್ಡ್ ಮಲ್ಪೆರ ಬಲ್ಲಿ.
ಕಾಂಡೆ ಹ್ಮ್
ಉದಯ ಆಜಿ ಗಂಟೆ ಇರ್ತೀನಿ ರಾತ್ರಿ ಎನ್ಮ ಗಂಟೆ ಉಂಟು ಬಯ್ಯ ಸಂಕ್ರಾಂತಿ ಮಲ್ಪುಲೆ.
ಹ್ಮ್
ಐಕ್ಲ ತೂಪಿನ ಕ್ರಮಣ್ಣು ತುಳುವ ಪರಂಪರೆಡೇ ತೂಪಿನ ಕ್ರಮ ಉಂಡು ಎಂಚಾನ್
ಹ್ಮ್ ಒಂದು ಕಾಂಡೆ ಬೊಕ್ಕ ಮದ್ ಬಯ್ಯ ಮಲ್ಪಲ್ಲಿ ಮಧ್ಯಾಹ್ನ ಬರ.
ನಮ್ಮ ಡೇನಿ ಮನ್ ಮಧ್ಯಾಹ್ನ ಕಾಂಡೆ ಬೇಗ ಕಾಂಡೆ ಪತ್ತೊಂದು ಗಂಟೆದಲ್ಲ ಯಾವ ಬಯ್ಯಾಗ ಬಕ್ಕ ಸೂರ್ಯ ಅಸ್ತಮಾನ ಗೋದೊಳ್ಳಿ ಅವು ನಿರ್ಣಯನೇ ತಪ್ಪುಜ್ಜಿ.
ಹಾಂ ಹಾಂ ಹ್ಮ್ ಹಾಂ
ಅಡ್ಡು ಪೊರ್ತುಗುಲ ಸಂಕ್ರಮಣ ನಿರ್ಣಯ ಐಕೆ ಆಧಾರ ಉಂಟು.
ಹ್ಮ್
ಸೂರ್ಯ ಅಸ್ತಲ ಸೂರ್ಯ ಉದಯಗಳ ಆಧಾರ ಉಂಟು. ಗೋದೋಳಿಗೆ ಗೋದೋಳಿ ಮದ್ಮೆ ಅಪ್ಪುಜಿ ದಾಲ್ ತಂದರೆ ಬಯ್ಯದ ಪೊರ್ತುಗು ಓವು ಮಲ್ಪೆರ ಬಲ್ಲಿ ಉಂಡು ಕೆಲವು ಅವು ಮಲ್ಪೆರೆಜ್ಜಿ.
ಅಂತ ಖಂಡಿತ. ಹ್ಮ್
ಒಂಜಾತಿ ಕೆಲಸಗಳಿಗೆ ಬಯ್ಯಗ ನಿಷೇಧ ಮಲ್ತದೇರು ದೈವ ನೆಟ್ ಅವು ಬಲ್ಲಿ. ಒಂಜಾತಿ ಕೆಲಸ ಅಪಗನೇ ಮಲ್ಪೊಡುಂದುಂಡು.
ಸೊ ಇತ್ತ ದೈವದಂದೆಟ್ಲ ಕೆಲವರು ಪಂಚ ಪರ್ವನ್ನ ಪರ್ಬಲ ಒಂಜೇ ದಿನ ಮಲ್ಪುನು, ಚೌತಿಲ ಒಂಜೇ ದಿನ ಮಲ್ಪುನು.
ಎಂಗ್ಲೇನಿ ಚೌತಿ ಇಜ್ಜಿ, ಚೌತಿ ಚೌತಿ ಆವಡು.
ಹಾಂ
ಪಂಚಪರ್ವ ಅನ್ಪೇರು. ಓ ಪಂಚಪರ್ವ ಕೆಲ್ಲೆಗೆ ಓ ಮಾತ ಬಲ್ಲೆ.
ಹ್ಮ್ ಒಂಜಿ ಪರ್ಬ ಚೌತಿ ಪತ್ತನಾಜೆ ವರ್ಷದ ಒಂದು
ಹ್ಞೂ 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 ಬೊಕ್ಕ
ಸಂಕ್ರಾಂತಿ
ಅವು ತಿಂಗೊಲ ಪತ್ರಾಡು ಸಂಕ್ರಾಂತಿ ಪಂಚಪರ್ವ ಅಂದ್ ಅನ್ಪಿನ.
ಹಾಂ ಹಾಂ ಹ್ಮ್
ಆ ಜಾರ್ದೆಡೊಂಜಿ ದೈವಗೊಂಜಿ ಮಲ್ಪುನ ಕ್ರಮ ಉಂಡು.
ಅವೇ ಹ್ಮ್
ದಾಯೆಗ್ ಮರಿಯಲ ಬುಡ್ದು ಒಂದು ಪ್ರಕೃತಿ ಒಡೆಯುವನ ಕಾಲವು ವಸಂತ ಶುರುವಾಪಿನ ಕಾಲ.
ಹ್ಮ್ ಹ್ಮ್
ಆ ಸಮಯಡೊಂಜಿ ದೈವಗು ಪನಿವಾರ ಪಾಟುಂಡು ಮಾರ್ಗಶೀರ ಮಾಸೋಡು.
ಹ್ಮ್ ಹ್ಮ್
ಅಂಚ ರಡ್ಡು ಪರ್ವಲು ಒಂಜಿ ಇರ್ ಪನ್ನ ಎಲ್ಲಂಜಿ ಪತ್ತನಾಜೆ ತುಲೈ ಪತ್ತನಾಜದ ಬೊಕ್ಕತ್ತು ತುಳಸಿ ಪರ್ಬ ಕರಿದು ಈ ಕಂಬುಳಲು ಶುರುವಾಪುಣತೆ.
ಹ್ಮ್ ಹ್ಮ್ ಅಂದ್ ಹ್ಮ್ ಅಂದ್
ಆ ಸಮಯಡು ಮಾರ್ಗಶೀರ ಮಾಸೋಡು ಪ್ರಕೃತಿ ಕೆಲವು ರೀತಿಯ ಬದಲಾವಣೆ ಬರ್ಪುಂಡು.
ಹ್ಮ್ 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 ಹ್ಮ್
ಐಕ ಮಾರ್ಗಶೀರವು ಅಪಗ ಒಂಜಿ ಪನಿವಾರ ಪಾಡೋಡು ದೈವ.
ಹ್ಮ್ ನನ್ನೆತ್ತ ಕಂಬುಲ ಬರೊಂದುಂಡು ನೆತ್ತ ಬಗ್ಗೆ ಒಂಜಿ ಇಡಿಟ್ ಸೇರವನು ಕಂಬುಲಲ್ಲ ಇತೇ ಪೊರ್ತುಡು ಇತೇ ಪ ಮಂಡ ಒಂದುವೇ ತಿಂಗೊಳ್ದಲ್ಲ ಯಾವಡುಂದಲ್ಲ ಲೆಕ್ಕಾಚಾರ.
ಮಾರ್ಚ್ ಒಂದು ಡಿಸೆಂಬರ್ ಮಾರ್ಗಶಿರ ಏಕಾದಶಿ ಇರ್ದು ಕೃಷ್ಣ ಏಕಾದಶಿ ಶುರುವಾಯಿನ ಐದು ಇರ್ನ ಕೆಡ್ಡ ಸರ್ದು ಪತ್ತು ದಿನ ತುಲೆ ಕಂಬಳ ಮುಗಿಯೋಡು.
ಹ್ಮ್ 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 ಪಂಡ ಫೆಬ್ರವರಿದಲ್ಲೇ ಮುಗಿಯೋಡು ಹ್ಮ್ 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 ಹ್ಮ್
ಒಕ್ಕ ಮುಗಿಯೋಡು. ಫೆಬ್ರವರಿ ತುಲ ಇಜ್ಜಿ ಕೆಡ್ಡ ಸರ್ದು ಪತ್ತು ದಿನ ಫೆಬ್ರವರಿ ಇರುವತ್ತೆರಡು ಒಕ್ಕಜ್ಜಿ. ಎರುತ್ತು ಎರುಕ್ಕು ಬಾರಿ ತೊಂದರೆ ಆಪುಂಡು, ಬೆರಿ ಪುಡ ಉಂಡು, ರೋಮ ಪುಡವನ ಕಾಲ, ಬೊಕ್ಕ ಪ್ರಕೃತಿ ಒಪ್ಪುಜಿ, ಬೊಕ್ಕ ಆಪಗ ಪ್ರಕೃತ ಮಿತ್ತು ಕೆಡ್ಡ ಸಾಯಿ ಬೊಕ್ಕ ಪ್ರಕೃತ ಮಿತ್ತದು ಆ ಬರಸು ಎಡ್ಡೆತ್ತು
ಹ್ಮ್ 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 ಕೆಡ್ಡ ಸಗು ಒಂದು ಕೊಟ್ಟು ಪಿಕಸ್ ಬುಟ್ಟಾರೆ ಬಲ್ಲಿ ಒಂದು
ಐದು ಪತ್ತು ದಿನ ತುಲೆ ಆವಡೊಂದು ಒಂಜಿ ಒಂಜಿ ಆಧಾರ ಉಂಡು.
ಹ್ಮ್
ಐದು ಒಕ್ಕಜ್ಜಿ ಒಂದು ಏಪ್ರಿಲ್ ಮುಟ್ಟಲ ಕಂಬುಲತ್ತು ಎರು ಬಚ್ಚುಂಡು, ಎರುಕು ರೋಮ ಪುಡವನ ಕಾಲ, ಎರುತ ದೈಹಿಕವಾದ ಬಳಲುನ ಕಾಲ, ಆ ದೊಂಬುಗು ಎರುಕ್ಕು ಸಾಧ್ಯನೇ ಇಜ್ಜಿ.
ಹ್ಮ್ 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 ಹ್ಮ್
ಅವು ಲೆಕ್ಕನೆ ಮಾರ್ಗಶೀರ ಜನವರಿ ಕುಂಭಮಾಸ ಮುಗಿದು ಒಂದು ಒಂದು ಆನಗ ಕುಂಭಮಾಸೊಡ್ದು ಪತ್ತು ದಿನ ಕುಂಭ ಸಂಕ್ರಾಂತಿ ಕುಂಬೋಡು ಪತ್ತು ಪೋನಾಗ ಉಂತೋಡಿ ಕುಂಭ ಪನ್ನಂಡ ಫೆಬ್ರವರಿ ಪದ್ನಾಲ್ಕು ಶುರು ಆಪು ಕುಂಭ ಸಂಕ್ರಮಣ ಪನ್ನೇಕ್ ಎತೋ ಕೋಟು ತುಳುನಾಡು ಕುಂಭ ಸಂಕ್ರಮಣ ಕಾಪಿನ ಜಾತ್ರೆಗಳುಂಡು. ಹಾಂ ಐಟ್ ದುಂಬು ಮಗತೀರ್ಥ ಸ್ಥಾನ ಅವಡು ಇರ ಮಖೆ ಜಾತ್ರೆ ಉಂಡತ್ತೆ.
ಅಂದ್
ಹಾಂ ಕೆಸರ್ಮಿಯೋಡು ಮಾತ ಕ್ರಮಕ್ಕುಲುಂಡು.
ಉಪರಡು ಬಹುಶಃ ಇತ್ತಲ್ಲ ಉಂಡತೆ
ಇತ್ತನೆ ಉಪರಡಿ ಇತ್ತೆಜ್ಜಿ ತೀರ್ಥಸ್ಥಾನ ಅಜ್ಜಿ
ಇಂಚುಗರ ಕೇನ್ಲೆ ಕಾಣೆ ಎಂಕಂಚ.
ಮಕ್ಕೆ ಜಾತ್ರೆ ಅಂದುಂಡವಳು ಮೂಜಿ ಮೂಜಿ ಸ್ಥಾನ ಉಂಡವಳು ಮೂಜಿಲ ಕೆಸರ್ಮಿ ಒಂತಿನ ಮೃತ್ತಿಕೆ ಸೇರುನ ಸಮಯ ಮಣ್ಣಡಿ ಮೂಲುಂಡತ್ತೆ ನಮ್ಮ ಟಾಪು ಪ್ರತಿ ವರ್ಷ ಆಪು ಭಾರಿ ಜನ ಬರ್ಪೆ ಅವು ಮಲ್ಪೊಡು ಅವು ಮಾತ ಗಡಿಬತ್ತಿನಕೆಲ್ಲ ಆದ್ಯತೆ.
ಅಂದ್ ಅಂದ್
ಇತ್ತೆ ಈ ಜಾತ ಶವತ ಮಿಸಾಜ ಭಾರಿ ಸುಲಭ ಉಂಡು ನೆಕ್ಕು ಕೊಂದರೆ ಪೂರ ಗಡಿಬತ್ತಿನಕುಲು ಸೇರಿದ ನಿರ್ಣಯ ಮಲ್ಪಡಿಗೆ ದೈವ ಕ್ಲೀನ್ ಓತುಂಡು ದೈವಡ ಕಠಿಣ ಮಾಡು ಪನೋಡು
ಖಂಡಿತ ದೈವಲ ಹೆಚ್ಚಾದ ಅವಿನೇ ಪನ್ಪಿ ನಿಕುಲ್ ಬಾ ಪತ್ತೇರು ಒತ್ತೊಂಡಾರಂದಾಣ ಪತ್ತಿದ ಹ್ಮ್
ಗಡಿ ಬತ್ತಿನಕುಲೆ ಸೇರಾಡೆ. ಇತ್ತೆ ಬ್ರಾಣೇರ್ ಬ್ರಾಣಿ ಸೇರಿದ ಅಕಲ ಮಟ್ಟದ ದೇವಸ್ಥಾನ ಸ್ವಾಮಿಲೆಂದು ನಿರ್ಣಯ ಮಲ್ತೀರು ತಪ್ಪುದಾನೆ. ಅಕಲ ಮಟ್ಟ ಉಳಿವಿಕೆಗೆ ಅವನು ಮುಂದುವರ್ಸ ನಿರ್ಣಯ ಮಲ್ತೀರು. ನಂಗೆ ದಯ ಪೂಜೆ ನಿರ್ಣಯ ಮಲ್ಪೇರೆ, ನಮಕ್ ದಯ ಪೂಜೆ ನಿರ್ಣಯ ಮಲ್ಪೇರೆ.
ಮಾತೆಲ್ಲ ಸೇರದು ಮಾತ ಜಾತಿ ವರ್ಗದಕ್ಲೇನು ಸೇರದು
ಆ ಮಾತ ಒತ್ತನುತ್ತ ಇರುವ ಗಡಿಬತ್ತಿನಕುಲು ಆತ ದೈವಸ್ಥಾನದ ಮುಕ್ಕಾಲ್ ದಿನಕುಲು ಅತ್ತೆ ಆ ತೇ ತೆರ್ನಕುಲು ಸೇರಿದ ನಿರ್ಣಯ ಮಲ್ಪಟ್ಟದು ಮುಂಚೆ ಚರ್ಚೆ ಪೂರ್ವಪಕ್ಷ ನಿರ್ಣಯ ಕೋಡೆ ಮುಟ್ಟೆಂಚೆತ್ತನು ದಾದ ಉದಾಹರಣೆಗಳು ತೂವೋಡು.
ತಿರಿದಿನಕುಲು. ಹ್ಮ್
ಇನಿಕ್ ಸ್ವಾತಂತ್ರ್ಯೋತ್ತರ ಭಾರತದ ಓಲೋಲು ದಾದ ಪೊಕ್ಕಡೆ ಸೇರ್ರೆ ಪೂಜಿ ಅವು ವಿದ್ಯುತ್ ಗೋಷ್ಠಿ ಆಪುಂಡು ಆಯ್ತು ಚರ್ಚೆ ಮಂಡನೆ ಅಲ್ಪೋಡು ಕಾಣಿರದ ಬಯ್ಯ ಉಂಟ ಪೂರ್ವ ಉದಾಹರಣೆ ತೂವೋಡು ಬಂದ್ಪುಡು. ಪೂರ್ವ ಉದಾಹರಣೆ ತೂ ಒಂದೇ ಒಂಜಿ ವಿಷಯವನ್ನು ಬದಲಾವಣೆ ಕೊಂದರೆ ಬಲ್ಲಿ ಬಂದ್ಪುಡು ಜಾಸ್ತಿ ಲಾಯರ ಬಲ್ಲಿ ಕಮ್ಮಿ ಲಾಯರ ಬಲ್ಲಿ ಬಂದ್ಬಿಡಿ ಪೂರ್ವ ಉದಾಹರಣೆ ಇನಿರ್ದು ತುಂಬು ನಡತಿನ ಘಟನೆಗಳು ಓಲೋಲು ಬದಲಾವಣೆ ಆತನು. ಆ ಬದಲಾವಣೆ ಆಯ್ನ ಘಟನೆ ಏತಕ್ಕೂ ಏತು ಪರ್ಸೆಂಟೇಜ್ ಜಾಸ್ತಿ ಉಂಟು. ಏತು ಕೋಟಿಂಚ ಬದಲಾವಣೆ ಮಾ ತೂಡು ಕಾಸರಗೋಡು ಚಂದ್ರಗಿರಿ ಸುದೇರ್ದು ಬಾರ್ಕೂರ್ದು ಈಮೇಟ್ ಈ ಚಾರ್ಮಾಡಿ ಇಡ್ದು ತಿರ್ತದೆ ಏತು ಕೋಟು ದಾದ ಮಾತ್ರ ಎತ್ತದೆ ತುಕೆ ಬದಲಾವಣೆ ಬರಂದೆ ಕುಲ್ಲಾಡು ಅಕಲು ಕಟೀಲು ಮಲ್ತಿನ ಅರಸನ ನಿರ್ಣಯ ನಿರ್ಣಯ ಎಲ್ಲ ನಂಕಲ್ ನಿರ್ಣಯ ಮಲ್ತ ಆರಡ್ಡು ನಿರ್ಣಯ ಅಂತ ಚರ್ಚೆ ಮಲ್ಪೊಲಿ. ಆ ಪ್ರಯತ್ನ ಕೊಂಚಿದ ಕೈಪಾಡು ಜೇರು ಮಾತ ಎಂಕೇರ್ಲ ನಾಲ್ ಆಸಕ್ತಿ ಸೇರ್ನ ಯಾನೇ ಎದುರುಂತು ಬೋಪೇಟ್ ದಯಪಂಡ ಭಾರಿ ಜನಕ್ಕ ಒಂಜಿ ಬ ಭಾರಿ ಕಲ್ತಿನ ಜೋಕುಲ್ನ ಕ್ವಶನ್ ಬೈದು ನೀಡು ಅವು ಇಂಜಿನ ಸೂತಕ ಬಂಡ ಮಾಮ ಅವು ದಾಯಗೈನ ಬದಲಾವಣೆ ಅವು ಎಂಚ ಅವಳು ಕುಲ್ದಿನೇ ಮೂಲು ಸೂತಕ ಆಪಿನ ಬಂಡ ದಾದ ದಾದ ಅಡ್ಡ ಬರ್ಪುಂಡು ಅಂದಪ್ಪ.
ಅತಿನಿ ಮಸ್ತ್ ಇನ್ನು ಪನೋಲಿಯ ಬಲ್ಯ ಗೊತ್ತುಜಿ ಕೆಲವರು ಮಸ್ತ್ ಕಿರಿಕಿರಿ ಆಪುಂಡ ಸೂತಕ.
ಬಾ ಭಾರಿ ಕಿರಿಕಿರಿ ಅಕಲ ನಿತ್ಯ ಉಪಾಸನೆ ಉಂಟುಂಡು ಅತ್ಯಂತ ಬ ಆ ಬರ್ರೆ ಬಲ್ಲಿ
ಹ್ಮ್ ಅಡೆ ಬರ್ರೆ ಬಲ್ಲಿ ಇಡೆ ಬರ್ರೆ ಬಲ್ಲಿ ಇತ್ತದ ಜೋಕುಲೆಗ ಪಣ್ಪಿಲ ಕಲೆ ಅಂಚಿನ ಸ್ಥಿತಿ.
ಅಕ್ಕಲಿಗೆ ಪ ಯಾ ಪಂಡೆ ತೆಚ್ಚು ಪನ್ಪಿಲಕ ಉಂಡು ಜೋಕುಲಿಗೆ ಆಧಾರ ಕೊಡ್ದು ಪಂಡ ಮಾತ್ರ ಒತ್ತುನು ಒತ್ತನು ಜೇರು
ಹ್ಮ್ ಹ್ಮ್
ನಂಗೆ ತೆಲ್ತೊಂದು ಪೋಪೇರು ಅಕುಲು ನಮಲ ಮೂಡೇರಾಪಿನಿ.
ಬೊಕ ಐತೆಡ್ ಒಂಜಾತ್ ಸ್ತ್ರೀ ವಾದೋಲ್ ಶುರು ಆಪುಂಡು.
ಹಾಂ, ಪೊಂಜವನು ಬಿದೈದಿಯರ ಮಲ್ತೇರು ಅವು ಮಾತ ಜೋರುಡು ಶೋಷಣೆ.
ಅಪ ಒಂದು ಶೋಷಣ ಹಾಂ
ಅವು ದಾಯಕಂಚ ಆಂಡ್ ಇಂಚಿನ ವಿಶೇಷವಾಯಿನ ಚರ್ಚೆ ಆವುಡು ಬರ್ಪುಂಡು, ಬದಲಾವಣೆ ಬರ್ಪುಂಡು, ಚರ್ಚೆ ಆಪುಂಡು. ಇರ್ನ ಮಾಧ್ಯಮದ ಮುಖಾಂತರ ಅತೇ ಪನ್ಪಿನಿಯ ಇಂಚ ಕೇಂಡ ಮಾತ ಬೇತೆ ಬೇತೆ ವಿದ್ವಾಂಸರು ಮಾತ ಪಣ್ಣೊಂದು ಹುಲ್ಲುಲ್ಲೇರು ಪಾತಿರುವೇರು ಮಾತಾಡಲನ್ನ ಕೈ ಮುಗಿದು ಪ್ರಾರ್ಥನೆ ಮಾತಾಡ ಈ ವಿಷಯ ಒಂಜಿ ಒಟ್ಟಾದ ಚರ್ಚೆ ಮಲ್ಪುಗ ಏರು ಮುಂದಾಳತ್ತೊಂಡಲ್ಲ ಯಾನಂತೂ ಬರ್ಪೆ ಎನಡೆತ್ತಿನ ಸಾಹಿತ್ಯ ಆಧಾರ ಎನಡೆತ್ತಿನ ಎಲ್ಲಿಯ ಜ್ಞಾನ ಪತ್ತೊಂದು ಯಾನ್ ಬರ್ಪೆ ಎನ್ನೊಟ್ಟಿಗೆ ಅಂಜ ಆಚರಣೆ ಎತ್ತೊಂದಲ ಬರ್ಪೆ ಒಂಜಿ ನಿರ್ಣಯ ಬರಡು ನನದ ಜೋಕುಲು ಪೊರ್ಲುಡು ಕಟ್ಟುಗ ಪೊರ್ಲು ಜವನಿ ಇರ್ತದೆ ಜೋಕುಲು ವಿದ್ಯಾವಂತರು ಈ ತುಳುನಾಡದ ತುಳುವ ಕಟ್ಟರು ಪತ್ತೊಂದು ಉಂಪಾಡು ಮುಲ್ತ ದೈವಲ್ಲ ಅಂಚನೆ ಭಾರೀ ಕ ಕಟಾಕ್ಷದ ದೈವಲು ಪ್ರತಿಯೊಂಜಿಲ ಅಪಗ ನಂಕಕುಲು ಪೂರ್ಣ ಬೆರಿಸಾಯದುಂತುವೇರು.
ಸರಿ
ನಮ್ಮ ಅರ್ಧ ಮನಸ್ಸು ಮಲ್ತನ್ನ ಮನಸ್ಸು ಸೇರ್ಚಿನ ಸಾಧ್ಯಜ್ಜಿ ಬೊಕ್ಕ ಒರಿಯನೊರಿ ಈ ಏರಿಯಾ ಅಂದ್ ಕೇನಿಯರ್ಲ ಬಲ್ಲಿ ಒರಿಯನ ಎಲ್ಲೆ ಮಲ್ಪೆರ್ಲ ಬಲ್ಲಿ ಆ ಎಲ್ಲೆ ವರ್ಗೊರ್ದು ಮಲ್ಲ ವರ್ಗ ಮುಟ್ಟ ಸೇರ್ದು ಬ್ರಾಣೆರ್ಲ ಸೇರ್ದು ಒಂಜಿ ನಿರ್ಣಯ ಮಲ್ಪುಗ ಈ ತೀರ್ಥ ಬೊಕ್ಕ ಈತ ಸೂತಕ ಒಂಜಿ ಆತ ಕಾಲನೆಟ್ ನಡತೊಂದು ಬತ್ತ ನಮ್ಮ ಕಾಲಡು ಒಂಜಿ ಮಾತೆರ್ಲ ರಿಕ್ವೆಸ್ಟ್ ಮಲ್ಪು ಈರ್ಲ ಪನೋಡು ಮಾಧ್ಯಮದ ಮುಖಾಂತರ ಒಂಜಿ ಬದಲಾವಣೆ ಹೊಂದರೋಡಂಡ ನಮ್ಮ ಮಾತ ಸೇರಿ ಚರ್ಚೆ ಮಲ್ತದ್ದು ಐಕ್ ಪೂರ್ವೋದಾರಣೆ ಕೊಂದರೋಡು ಪೂರ್ವ ಪಕ್ಷದ ನಿರ್ಣಯ ಕೊಂದತ್ತದು ಪೊರ್ಲಾವಡು ಪಂಡದು ಎನ್ನ ಒಂಜಿ ಪ್ರಾರ್ಥನೆ ಮಾತೆರಡಲ್ಲ.
ಹ್ಮ್ ಖಂಡಿತ ಖಂಡಿತ.
ಬೊಕ್ಕೊಂದಾದ ಅಂದ್ಕೊಂಡು ನಮ್ಮ ಗೋಳಿದರಿಗುತ್ತ ಕೈತಲೆ ಫಲ್ಗುಣಿ ತಟುಟು ಗುರುಮಹಾಕಾಲ ದೇವರನ್ನ ಪ್ರತಿಷ್ಠೆ ಆತನೆ ಮಸ್ತ್ ಜನ ಬರ್ಪೇರು. ಐಟು ಜಾತಿ ಮತ ಭೇದಜ್ಜಿ ಅಡಿ ವಸ್ತ್ರ ಸಂಹಿತೆ ಉಂಡು ಉಂಡು ತುತ್ತೊಂದು ಈಜಿನ ಪುಂಜೋಲು ಚೂಡಿದಾರಿ ಸೀರೆ ಬಾರ್ದು ಐನು ವರ್ಷದ ಮಿತ್ತ ಜೋಕುಲೆಗೊಂದು ಅನ್ವಯ ಆಪಿನ ಬತ್ತದು ಸ್ವಂತ ದೇವರನ್ನ ಪಾದ ಬತ್ತದು ಮನೋಸಂಕಲ್ಪ ಮಲ್ತು ಪೂಜೆ ಮಲ್ಪನ ಅವಕಾಶ ಉಂಡು. ನಿತ್ಯ ಪೂಜೆಲ ಒಂದು ಮಾತೆರ್ಲ ಬತ್ತದು
ರೈತರೇ ಟೈಟ್ಲ್ ಒಂಜಿ ರಡ್ಡು ಕೆಲವರು ಪ್ರಶ್ನೆ ಐಟ್ ನಾಲ್ ಕಡಿ ಉಂಡು ಮುಟ್ಟು ಒಯ್ಟು ಪೋಡು ಒಯ್ಟು ಜಪ್ಪೊಡು
ಹ್ಞೂ ಅವು ಮಾತ ನಿರ್ಣಯ ಆಪುಂಡು. ಅವು ಪೋಪಿನ ಪೂರ್ವದ ಬಾಕಿಲ್ ಪೋಡು ಬೊಕ್ಕ ಮೂಜಿ ಬಾಕಿಲ್ದ ನಿರ್ಣಯನ ನಾವು ಒಂಜಿ ಮೂರ್ತಿ ಪ್ರತಿಷ್ಠೆ ಆರಂಡು ಕುಡೊಂಜ ಆನಿ ಮಲ್ತದ ಪನ್ಪೆ ಇತ್ತ ಎಂಕ್ ಪನಿಯರ ಬಲ್ಲಿಂದ ಬೈದು ಅವು ಇತ್ತ ಐಟೇ ಪೋದು ಐಟು ಪೋದು ದೇವರನ ಪಾದకు ಪೂಜೆ ಪೂ ಪಾಡ್ದು ತನ್ನ ಸಂಕಲ್ಪನ ಪಾದದ ಮಿತ್ತ ದೀದು ಸುತ್ತು ಸುತ್ತು ಬತ್ತದು ಎದುರುದ ಬಾಕಿಲ್ಲ ಜತ್ತೊಂದು ಬರ್ಪಿನ ಕ್ರಮ ಇತ್ತ.
ಹಾಂ ಹಾಂ ಅವೇನೆ ಅವೇನೇ ಕೇಂದ್ರ ಬೈನಿ ದೆಬಣ್ಣ ಮುಟ್ಟು ಸರ್ತ ಮಿತ್ತು ಒಂಜೆಟ್ಟೆ ಪೋಪುಂಡಲ ಪೋಲಿ ಅಂಡ ಸುತ್ತು ಸುತ್ತು ಪೋ ಪೋಲಿ
ಅದದು ಪೋನ್ನೆ ಸೀದ ಪೋಲಿ ಬನ್ನಗ ಮಾತ್ರ ಸುತ್ತೊಂದು ಸುತ್ತೊಂದು ಅವೇ ಬಾಕಿಲಿ ಜತ್ತೊಂದು ಜತ್ತೊಂದು ಬತ್ತದು ಅಕೇರಿಗೆ ಪಿದ ಹಿಡ್ದು ಒಂಜಿ ಸುತ್ತು
ಹಾಂ
ಸೀದ ಪೋಪಿನಿ ಕೈ ಮುಗ್ಗಿನ ಸುತ್ತು ಸುತ್ತು ಬತ್ತದಲ್ಲ ಪೋಲಿ ಇದನ್ನ ಪಿರ ಬನ್ನಗಲ ಜತ್ತೊಂದು ಬರೋಲಿ ಬತ್ತದು ಒಂಜೇ ಬಾಕಿಲ್ ಪೋದು ಒಂಜೇ ಬಾಕಿಲ್ ಜಪ್ಪೊಡುತ್ತೆ ಇತ್ತೆ ಆ ಬ ದಪ್ಪೊಡು ಇತ್ತೆ ಬೊಕ್ಕ ಮಾತ ಅವು ತಂತ್ರ ನಿರ್ಣಯ ಬರೋಡು ಶ್ರೀಚಕ್ರದ ಸ್ವರೂಪ ತಂತ್ರ ನಿರ್ಣಯ ಬೊಕ್ಕ ಆಪುಂಡು.
ಹಾಂ ಪೋಯಿನ ಪೋಯಿನ ಬಾಕಿಲ್ಲೆ ಬೋಡು ಪೋಯಿನ ಬಾಕಿಲ್ ಜಪ
ಆ ಗಜದಂತಿ ಮನ್ಪಿನ ಆನೆ ಎತ್ತಿನ ಕುದುರೆ ಎತ್ತಿನ ಮಾತು ಪುದರುಂಡು. ಅವು ದ್ವಾವಾ ದೋಷಕ್ಕೂ ಪರಿಹಾರ ಅಂತ ಬರ್ಪುಂಡು ಮಿತ್ತಿಗೆ ಐಕೊಂಜಿ ಮೂರ್ತಿ ಪ್ರತಿಷ್ಠೆ ಉಂಡು. ಅವು ಕಾಲ ಒಂದುವಾಯ್ದು ಕೂಡಲೇ I ಕಾಲ ಎತ್ತೆ ಆಯನ ನಿರ್ಣಯ ಎತ್ತಿ ಕಾಲ ನಿರ್ಣಯ ಮಲ್ಪುನಗ ಕಾಲ ಬರ್ಪುಂಡು ಕಾಲ ನಿರ್ಣಯ ಮಲ್ಪುನ ಐಕೊಂಜಿ ಎಲ್ಲೆ ಮೂರ್ತಿ ಬರ್ಪುಂಡು ಸ್ವಂತ ಅಭಿಷೇಕ ಮಲ್ಪುನ ಎನ್ಮ ಕೈತೊಂಜಿ ಮೂರ್ತಿ ಐತೆ ಪ್ರತಿಷ್ಠೆ ಯಾರು ಜಲೊಟು ಅಭಿಷೇಕ ಮಲ್ತದ ಸಂಕಲ್ಪ ಪನ್ಪಿನ ವಿಚಾರ.
ಖಂಡಿತ
ಅಂಚ ಅದು ಐದು ದುಂಬು ಮಾತೆಲ್ಲ ಬರೋಡು ಬೇದಜ್ಜಿ ಮೂಲು ಆ ಜಾತಿ ಈ ಜಾತಿ ಸ್ತ್ರೀ ಪುರುಷ ಅಖಿಲ ಸ್ತ್ರೀ ಪುರುಷರು ಮಾತ ಬರೋಡು ವಸ್ತ್ರ ಸಂಹಿತೆ ಒಂಜಿ ಉಂಡು.
ಖಂಡಿತ.
ಅವು ಎಂಕುಲು ಸುಕ್ತಿ ಎತ್ತರ ನಿರ್ಣಯ ಮಲ್ತೀನಿ. ಚಡ್ಡಿ ಬಾಡೊಂದು ಪೋಪೇರು ಪತ್ತುವೇರು ಬೊಕ ಐತ ಮಿತ್ತೊಂದು ಸೆಲ್ಫಿ ದೆಪ್ಪುನ ಒಂಜಿ ಇಜ್ಜಿ. ಬೊಕ ಪೂರಲ ಮಾತೆರೆಗಳ ಬೋಡ ಲೆಕ್ಕ ಮೂಪತ್ತೊಂದು ಪೋಪಿನಿ ಪಾದೋ ಪಾಡ್ನು ತನ್ನ ಸಂಕಲ್ಪ ಅನ್ಪಿನಿ ಸುತ್ತು ಸುತ್ತು ಬತ್ತು ತಿರ್ಜಪ್ಪುನಿ ಸುತ್ತು ಸುತ್ತು ಮತ್ತು ಮಿತ್ತು ಪೋಪಿನಿ ಒಂಜೇ ಬಾಕಿಲ್ಬೋದು ಒಂಜೇ ಬಾಕಿಲ್ ಮಾತೆರ್ಲ ಐನಾತ್ ಜನ ಬತ್ತದು ದೇವರಡ ಪ್ರಾರ್ಥನೆ ಮಲ್ ದಕ್ಷಿಣ ಭಾರತ ಸುರೂತ ಮಹಾಕಾಲ ದೇವಸ್ಥಾನ ಪ್ರಥಮವಾಯಿನ ಏಕಶಿಲಾಮೂರ್ತಿ ಆತ್ಮಲ್ಲ ದಕ್ಷಿಣ ಭಾರತ ಕೊಂಚ ಮಾತ್ರ ಒಂದು ಸದಾವಕಾಶ ಇದೀದು ಮಾತ ಭಕ್ತರು ಬತ್ತದು ಸಂಕಲ್ಪ ಪ್ರಾರ್ಥನೆ ಮಲ್ತದೆ ಆಯ್ತು ಸದುಪಯೋಗ ಪನೋಡು ಪಂಡದು ಪ್ರಾರ್ಥನೆ ಮಲ್ತದೆ.
ಮೊದಲ ಬಹುಶಃ ಶತ ಶತಮಾನ ಕಾಲದ ಬೈದಿನಂಚಿತ್ತಿನ ಈ ಸೂತಕದ ವಿಚಾರ ಆ ಗೊಂದಲಲು ಇತ್ತನು ಮರಣಿ ಒಂಜಿ ಆ ಗೊಂದಲನ್ನು ಪರಿಹಾರ ಮಲ್ಪುನ ಪ್ರಯತ್ನ ಒಂಜಿ ವರ್ಗೋಡ್ದಾಂಡ್ ಅಂಡ ಸಾರ್ವತ್ರಿಕ ಆದ್ ಏನು ಓತನುಡು ಈ ಜೀವನ ಬಗ್ಗೆ ನಲ್ಲ ಚರ್ಚೆಲ ಒಂದು ಅದು ಮೇರೆ ಪಲ್ಲೆಕನೆ ಮಾತೆರಲ್ಲ ಸೇರಾದು ಒಂಜಿ ಎಡ್ಡೆ ನಿರ್ಣಯಗೂ ಐನಾತ್ ಬೇಗ ಬರ್ಪಿಲೆ ಕಾವಡು ಪನ್ಪಿನ ಪಾತೆರನ್ನು ಪನೊಂದು ಬಾರಿ ಪೊರ್ಲುದ ವಿಚಾರವನ್ನು ಮಂಡನೆ ಮಲ್ದಿನಂಚಿತಿನ ಸುಕ್ಷೇತ್ರ ಗುರುಪುರದ ಶ್ರೀ ಮಹಾಕಾಲೇಶ್ವರನ ಸಾನ್ನಿಧ್ಯದ ಕ್ಷೇತ್ರದ ಅಧ್ಯಕ್ಷರಾದ ಪುನಂಚಿತಿನ ಗುರುಪುರ ಗೋಳಿದಡಿ ಗುತ್ತದ ಗಡಿಕಾರರ ನೆಂಚಿತಿನ Vardhamana Dhurga Prasad shetty ನಿಕಲ ಮಾತೆರ್ನ ಪರವಾದ ಅಂಚನೆ Tuluva nadake ತೂಂದು ಪುನಂಚಿತಿನ ಮಾತ ಬಂಧುನ ಪರವಾದ ಉಡಲಗಂತದ ಸ್ವಾಮಿ. Tuluva nadake ಒಂದು ತುಳು ಬದುಕದ ನಡೆದ ಬಗ್ಗೆ ಪೊಲಬು ಕೊರ್ಪಿನಂಚಿತ್ತಿನ ಒಂಜಿ ಪ್ರಯತ್ನ ಜ್ಞಾನಿಲೆಡ್ರ ಬೋಡ್ತಿನಾತ್ ತೆರಿದಿನ ಕಂಡ ಆ ಅನುಭವಲೇನ ಕೇಂಡೊಂದು ನಿಕಲೆ ಪಟ್ಟುನಂಚಿತ್ತನ ಪ್ರಯತ್ನ ನನಲಾತ ಸಂಗತಿಗಳನ್ನು ಬೋಡ್ತಿನಾತ್ ವಿಚಾರಗಳನ್ನು ನಮ್ಮ ಹಿರಿಯಾಕುಲು ಬದುಕುದಿನಂಚಿತನ ತುಳು ಬದುಕು ಎಂಚತನ ಪೂರ ನನ್ನ ದುಂಬುದ ಸಂಚಿಕೆ ತೆರಿಪಾರೆಲ್ಲ ಒಂಜಾತ ಪ್ರಶ್ನೆಗಳಿಗೆ ಉತ್ತರ ಕೊರ್ಪಾನಂಚಿತನ ಕೆಲಸ ಮಲ್ಪ ಮಾತೆಲ್ಲ ಕಾತೊಂದು ಸೊಲ್ಮೆ.